कैमरा देखो।
हम केस आयरी करे आई तो भाई। हाँ, अबे जाओ भाई।
कैमरा देखो ना।
भाई। ದಳವಾಯಿ, ಅರಕೇರಿ ಗ್ರಾಮದ ದಳವಾಯಿ ಅವರಿಂದ. ಮಾಲುದ್ರ? ले, ले, पड़े, सोनल ಅಥವಾ ಆಜೋ भाई, आजो भाई, जल्दी। ಮೋಹನ್ ಕಾರ್ಬಾರಿ ಅವರು. ಮಾಸಾರ ನಿವೃತ್ತಿ ಕಾರ್ಯಕ್ರಮ ಭಾಗಿ ನಾಮ್ तेजार बी फोटो आचो आणो। ಒಳ್ಳೆ ರೀತಿಯಿಂದ ಕಳೆಯಲಿ ಅಂತೇಳಿ ಅವರು ಮಾನ್ಯ ಅಧಿಕಾರಿಗಳಲ್ಲಿ ತಮ್ಮ ಸಭಾ ವಿಜೃಂಭಣೆಯನ್ನ ಜಯ ನಮ್ಮ ಇಂಡಿ ಶಾಲು ಹಾಗೂ ಸನ್ಮಾನ. ಮಾಲಾರ್ ಈ ಶಾಲ ಹಾರ್ दोई घालतानी। हा। ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ.
ಶುಭ ಸಂಜೆಯ ಶುಭಾಶಯಗಳು. ಶ್ರೀ ಎಚ್.ಡಿ. ರಾಠೋಡ್ ರವರು, ಕಿರಿಯ ನಿಲಯ ಮೇಲ್ವಿಚಾರಕರು, ವಿಜಯಪುರ್, ಇವರ ಒಂದು ವಯೋನಿವೃತ್ತಿ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರದಲ್ಲಿ ಸೇವೆಯನ್ನು ಸುದೀರ್ಘ ಕಾಲ ಸೇವೆಯನ್ನು ಸಲ್ಲಿಸಿ ಇವತ್ತು ನಮ್ಮ ಎಚ್.ಡಿ. ರಾಠೋಡ್ ಅವರು ಸೇವಾ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಈ ಸರ್ಕಾರಿ ಸೇವೆ ಸಲ್ಲಿಸ್ಬೇಕಂತಂದ್ರೆ ಅಷ್ಟು ಸರಳವಾದ, ಸರ್ಕಾರಿ ಸೇವೆಯನ್ನು ಗಿಟ್ಟಿಸ್ಕೋಬೇಕಂತಂದ್ರೆ ಅಷ್ಟು ಸರಳವಾದ ಕೆಲಸ ಅಲ್ಲ. ಅಂತ ಸೇವೆಯನ್ನು ಇವತ್ತ ಅವರು ಸುಮಾರು ಅತಿ ಹೆಚ್ಚು ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಸೇವೆಯಲ್ಲಿ ಇವರು ಸಿಂದಗಿಯಲ್ಲಿ ಪ್ರಥಮ ಬಾರಿಗೆ ಸಿಂದಗಿಯಲ್ಲಿ ತಮ್ಮ ಸೇವೆಯನ್ನು ಆರಂಭಿಸಿ, ತದನಂತರ ವಿಜಯಪುರ ಜಿಲ್ಲೆಯ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ಬೋಣಾಪುರ ಹಾಗೂ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ ಮಾದರಿ ಹಾಗೂ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ medical and engineering, metric ನಂತರದ ಬಾಲಕರ ವಸತಿ ನಿಲಯ ಇವತ್ತಿನ ದಿವಸ FM building, ಈ ಎಲ್ಲಾ ವಸತಿ ನಿಲಯಗಳಲ್ಲಿ ನಾನು ಅವರ ಜೊತೆಗೆ ನಾನು ಒಡನಾಟದಲ್ಲಿದ್ದೇನೆ.
ಅದರಲ್ಲಿ ಸಹ ನಾನು ಮಾದರಿ ವಸತಿ ನಿಲಯ, ಮುಖ್ಯವಾಗಿ ಮಾದರಿ ವಸತಿ ನಿಲಯದಲ್ಲಿ ಅವರ ಒಡನಾಟ ಹೆಂಗಿತ್ತಂದ್ರ ಅವರ ಸೇವೆ ಇವತ್ತು ನಾವು ಬಹಳ ನೆನೆಸ್ಬೇಕ. ಬಹಳ ಮುಗ್ಧ ಮನಸ್ಸಿನಿಂದ ಇವರು ತಮ್ಮ ಎಲ್ಲಾ ಸಿಬ್ಬಂದಿಗಳೊಂದಿಗೆ ಯಾವುದೇ ರೀತಿ ಒಂದು ಅಡಚಣೆ ಇಲ್ಲದೆ ಇಲ್ಲಿವರೆಗೂ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಸ್ವಭಾವ ಹೆಂಗತ್ತಂದ್ರ ಬಹಳ ಮುಗ್ಧತನ. ಏನೇ ನಾವು ಏನೇ ಅಂದ್ರೂ ಸಹ ಅವರು ಇಲ್ಲಿವರೆಗೂ ಒಮ್ಮೆ ಯಾರಿಗೆ ಎದುರು ಮಾತಾಡಿಲ್ಲ. ಅಂತ ಮುಗ್ಧ ಮನುಷ್ಯನ ಇವತ್ತು ರಾಠೋಡ್ರವರು ನಮ್ಮ ಇಲಾಖೆಗೆ ಬಹಳ ಒಂದು ನಷ್ಟ ಅಂತಂದು ಹೇಳ್ತಾ ಇದ್ದೇನೆ. ಯಾಕಂದ್ರ ಹಿರಿಯರ ಒಂದು ಇವತ್ತು ಸಾಕಷ್ಟು ಜನ ಸರ್ಕಾರಿ ಸೇವೆಯನ್ನು ಸಲ್ಲಿಸ್ತಾರೆ, ಆದರೆ ಅದರಲ್ಲಿ ಎಷ್ಟೋ ಜನ ಒಂದು ಕರ್ತವ್ಯದ ಬಗ್ಗೆ ನಿಷ್ಕಾಳಜಿ ಹಾಗೂ ಆ ಕೆಲಸದ ಬಗ್ಗೆ ಭಕ್ತಿ ಇಲ್ಲದೆ ಇರುವುದು ನಾವು ಕಂಡಿರ್ತೀವಿ. ಇವತ್ತು ಇವರು ಯಾವ ರೀತಿ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತಂದ್ರ ಬಹಳ ಕರೆಕ್ಟ್ ಟೈಮಿಂಗ್ ಮೇಂಟೆನೆನ್ಸ್, ಯಾವುದೇ ಕೆಲಸ ಹೇಳಿದ್ರು ಸಹ ಇಲ್ಲ ಅನ್ನಂಗಿಲ್ಲ. ಮತ್ತೆ ಅಧಿಕಾರಿಗಳ ಜೊತೆಗೆ ಯಾವುದೇ ರೀತಿ ಒಂದ ಕೆಟ್ಟದಾಗಿ ವರ್ತನೆ ಮಾಡದೇ ಇರೋದು, ಇವೆಲ್ಲ ನೋಡಿದಾಗ ನಮ್ಮ ಇಲಾಖೆಗೆ ಒಬ್ಬ ಹೆಮ್ಮೆಯ ಒಬ್ಬ ನೌಕರನ್ನ ನಾವು ಇವತ್ತಿನ ದಿವಸ ಕಳ್ಕೊಳ್ತಾ ಇದ್ದೇವೆ. ಅದು ಒಂದ್ ಕಡೆ ದುಃಖದ ವಿಷಯವಾಗಿರುವಾಗ ಇನ್ನೊಂದ್ ಕಡೆ ಸಂತೋಷದ ವಿಷಯ ಅಂತಂದ್ರ ಇವತ್ತು ಇಷ್ಟೆಲ್ಲ ಜವಾಬ್ದಾರಿಯುತವಾದ ಕೆಲಸವನ್ನು ಅವರು ನಿರ್ವಹಿಸಿದಾರಲ್ಲ, ಆ ಕೆಲಸ ಇನ್ನು ಮುಂದ ಅವರು ಸೇವಾನಿವೃತ್ತಿ ನಂತರ ಅವರು ಬಹಳ ಸಂತೋಷದಿಂದ, ಆನಂದದಿಂದ ಮತ್ತು ನೆಮ್ಮದಿಯಿಂದ ಇರ್ಲಿಕ್ಕೆ ಈ ನಮ್ಮ ಇವತ್ತ ಸರ್ಕಾರಿ ಸೇವೆ ಅತಿ ಅನುವು ಮಾಡಿಕೊಡ್ತೈತಿ. ಮತ್ತು ಅವರ ಮುಂದಿನ ಒಂದು ಜೀವನ ಅತಿ ಸುಖದಿಂದ ಶಾಂತಿಯಿಂದ ಇರ್ಲಿ ಹಾಗೂ ಇವರ ಸಮೃದ್ಧಿಯಿಂದ ಇವರ ಜೀವನ ಸಾಗಿರ್ಲಿ ಅಂತಂದ ಆ ದೇವರಲ್ಲಿ ನಾನು ಪ್ರಾರ್ಥಿಸುತ್ತಾ ನನಗೆ.
ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನಲ್ಲಿ ಸುದೀರ್ಘವಾಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಅವರ ಜೊತೆ ನನ್ನ ಒಡನಾಟ 2 ವರ್ಷಗಳಿಂದ ಇದೆ. ಅವರು ನಮ್ಮ ಸಹೋದ್ಯೋಗಿ ಸ್ನೇಹಿತರಿಗಿಂತಲೂ ಒಂದು ಒಳ್ಳೆಯ ನಮ್ಮನ್ನು ತಮ್ಮರಂಗೆ ಭಾವಿಸಿ ನಮಗೆ ಒಂದು ಮಾರ್ಗಗಳನ್ನು, ನಮಗೆ ಒಂದು ಉಪದೇಶಗಳನ್ನು ಹೇಳಿದರು. ಮುಖ್ಯವಾಗಿ ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಈ ವಸತಿ ನಿಲಯಗಳನ್ನು ನಿರ್ವಹಣೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಮತ್ತು ನಮ್ಮ ಟೈಮ್ ಮೇಂಟೆನೆನ್ಸ್ ಅನ್ನೋದು ಭಾಳ ಮುಖ್ಯವಾಗಿರ್ತದೆ. ಅದನ್ನು ಭಾಳ ಚೆನ್ನಾಗಿ ನಮ್ಮ HD ರಾಠೋಡ್ರವರು ಮಾಡ್ಕೊಂಡು ಹೋಗಿದ್ರು.
ರಾಠೋಡ್ ಸರ್ ನಮ್ಮ ಇಲಾಖೆಯಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಿ ಹೆಸರು ಮಾಡಿದಂತಹ ವ್ಯಕ್ತಿತ್ವ ರಾಠೋಡ್ ಸರ್ದು. ನಮ್ಮ ಜಿಲ್ಲಾಧಿಕಾರಿಗಳು ಆಗ್ಲಿ, ನಮ್ಮ ಅಂಗಡಿ ಸರ್ ಅಂತ ತಾಲೂಕಾ ಆಫೀಸರ್ ಆಗ್ಲಿ, ನಮ್ಮ ಕಲ್ಯಾಣ್ ಶೆಟ್ಟಿ ಸರ್ ಆಗ್ಲಿ, ಯಾವುದೇ ಒಂದು ವಿಶೇಷ ಕರ್ತವ್ಯದಲ್ಲಿ ರಾಠೋಡ್ ಸರ್ ನೆನೆಸ್ತಿದ್ರು. ಯಾಕಂದ್ರೆ ರಾಠೋಡ್ ಸರ್ ತಮ್ಮ ಸೇವೆಯನ್ನು ಕಾಯಕವೇ ಕೈಲಾಸ ಅಂದಂತೆ ಖಂಡಿತವಾಗಿಯೂ ತಮ್ಮ ಕೆಲಸವನ್ನು ಎಷ್ಟು ನೀಟಾಗಿ ಮಾಡ್ತಿದ್ರು ಅಂದ್ರೆ, ಇಂಜಿನಿಯರಿಂಗ್ ಮೆಡಿಕಲ್ ಹಾಸ್ಟೆಲ್ನಾಗ ನಾವು ನೋಡೀವಿ, ಅವ್ರು ನಾವು ಕೂಡಿ ಸುಮಾರು 5 ವರ್ಷ ಇದ್ದೇವಲ್ಲ, ಬೆಳಗ್ಗೆ ಯಾವತ್ತೂ ತಮ್ಮ ಟೈಮ್ ಅನ್ನು ಒಂದು ದಿವಸ ಮಿಸ್ ಮಾಡಿಲ್ಲ. ಹಾಗೆ ಇಲಾಖೆ ಎಲ್ಲ ಕಾರ್ಯಗಳನ್ನು ಯಾವ ಕಾರ್ಯ ಹೇಳಿದ್ರು ಚಾಚು ತಪ್ಪದೆ ಮಾಡಿ ಎಲ್ಲರ ಜೊತೆ ತುಂಬಾ ಸ್ನೇಹ ಜೀವಿ ಅಂತ ಹೇಳ್ಬಹುದು. ಅವರು ಒಂದು ಸಣ್ಣ ಹುದ್ದೆಯಿಂದ ಉನ್ನತ ಹುದ್ದೆಗೆ ಏರಿದರೂ ಸಹ ಅವರ ಸ್ವಭಾವದಲ್ಲಿ ಒಂದು ದಿವಸ ಸಹ ನಾವು ಆ ದುರ್ನಡತೆಯನ್ನು ಕಾಣಲಿಲ್ಲ. ನಾವು ಯಾವತ್ತೂ ವಿನಯತೆಯಿಂದ, ಪ್ರೀತಿಯಿಂದ, ಖಂಡಿತವಾಗಿಯೂ ಅವರಿಂದ ನಾವು ವಯಸ್ಸಲ್ಲಿ ಚಿಕ್ಕಿದ್ದರೂ ಅವರ ಅನುಭವ ತುಂಬಾ, ಅವರ ಅನುಭವದಿಂದ ನಾವು ಹಲವಾರು ನಮ್ಮ ವಿಷಯಗಳು ಅವರು ಹೇಳಿದ್ದಾರೆ. ಇವತ್ತು ಈ ಕಾರ್ಯಕ್ರಮ ನೋಡಿ ಮನುಷ್ಯ ಎಷ್ಟೊಂದು ಪ್ರೀತಿ ಗಳಿಸ್ತಾನಂದ್ರೆ ಈ ಇಷ್ಟು ಸುಂದರ ಕಾರ್ಯಕ್ರಮ ಮೂಡಿ ಬರ್ಲಾಕೆ ಅವರ ವ್ಯಕ್ತಿತ್ವವೇ ಕಾರಣ ಅಂತ ನಾನು ಹೇಳಕ್ ಇವತ್ತ ನಿಮ್ಮೆಲ್ಲರ ಮುಂದೆ ಹೇಳಕ್ ನಾನು ಖುಷಿ ಪಡ್ತೀನಿ. ಯಾಕಂದ್ರೆ ಮನುಷ್ಯ ತಮ್ಮ ಮಾಡುವ ಕೆಲಸದಲ್ಲಿ ಶ್ರದ್ಧೆ, ಮಾತಿನಲ್ಲಿ ಚಾಚು ತಪ್ಪತೆ, ಆಮೇಲೆ ವಿಚಾರದಲ್ಲಿ ಏನೈತಿ ಉನ್ನತ ಒಂದು ಉದ್ದೇಶ ಇದ್ದರೆ ಖಂಡಿತವಾಗಿಯೂ ಉಸೂರು ನಿಂತ ಮೇಲೇನೂ ಹೆಸರಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಹಾಗೆ ಈ ಒಂದು ಸುದೀರ್ಘವಾದ ಸೇವೆಯ ನಂತರ ನಮ್ಮ ರಾಠೋಡ್ ಸರ್ ಅವರು ಈ ಸರ್ಕಾರಿ <clears throat> ಸೇವೆಯಿಂದ ನಿವೃತ್ತಿಯನ್ನು ಪಡೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಪರಮಾತ್ಮನು, ಈ ಗ್ರಾಮ ದೇವತೆಯು ಸದಾ ಆಶೀರ್ವಾದ ಅವರ ಮೇಲೆ, ಅವರ ಕುಟುಂಬದ ಮೇಲೆ ಇರಲಿ. ಅವರಿಗೆ ಮುಂದಿನ ದಿನದಲ್ಲಿ ಇನ್ನೂ ಸುದೀರ್ಘವಾದ ಆಯಸ್ಸು, ಐಶ್ವರ್ಯ ಹಾಗೂ ಶಾಂತಿ ನೆಮ್ಮದಿ ಕರುಣಿಸಲಿ ಅಂತ ಹೇಳಿ ಹೇಳ್ಕೊ
ನಾನು ಧನ್ಯವಾದಗಳನ್ನು ಹೇಳುತ್ತಾ, ಎಚ್.ಡಿ. ಕುಟುಂಬದವರ ಡಾಕ್ಟರ್ ದೇವಿದಾಸ್ ಸರ್ ಅವರಿಗೆ ಹಾಗೂ ಸರ್ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಸನ್ಮಾನ ಮಾಡಿದಂತಹ ರಾಠೋಡ್ ಪರಿವಾರ.
आज Banjara Media देखरे से वीक्षकेन राम राम करतानी उतना तांडे में हुन्नू राठोड करतानी ना एक बीसीएम इलाके में जॉब करते थे। वो एक आज गवर्नमेंट एक नियम प्रकार निवृत्ति वेरे छ। आ निवृत्ति वेरे पच वो कत कत अपॉइंटमेंट वे अन कुणस हंते नाते वो रिटायरमेंट वेच कचकोण वो हुन्नू राठोड होती आज बाइट मुखांतर वो पूछा। सर, तमनु Banjara Media में स्वागत कराता है।
सर, हाँ, तो सर,
सर, अबे तमार काई कुणस ईस्वी में तम जॉइनिंग वेतो?
म 1999 my join वेतो। जॉइन वेतानी तोन काईच अपार्टमेंट तोन काईच सिंदगी दिने ते कुक केतानी, कुक वेतानी वत करतानी नन पछ आंग बीजापुरे मातानी तोन मादरी माई दर्शन म तोन काईच कुक केतानी आंग जूनियर वार्डन देनाके, जूनियर वार्डन वेतानी अन आज असो कार्यक्रम काईच एक 30-40 वर्ष का वेगी मन सेवे सलसो तोन मा। काय बा, जना तोन काईच आपण नायक, डाव, कारभारी, आज आपण से आपण नंगरीर भूता तांडेर माई, आज मारा ऑफिस वाळ भी से मन काईच सन्मान करतानी, आज काईच दुर्गादेवी पुण्यतिथि, आज अमर सिंह महाराज केतो जे डेटेन म 3 तारीखेन मेलो, आज से मन से ओरज आधार हेती काईच अमर सिंह महाराज हेती मन अनुकूल वेगीच केतानी एवढा रैली करतानी, आज ये जात्रा एवढा मनाय केतानी म धन्यवाद तमन।
तर तमार भी आज काई निवृत्ति अम्बेचो, एक जीवना तम यशस्वी वेनो, अन आवजे दाड़े में भी तमारा भगवंता तमारा आयुष्य आरोग्य से आचे तरह की देनो करन केतानी भगवान से सेवालाल मरियम्मा दुर्गा देवी ती विनंती करा। धन्यवाद।
धन्यवाद।